HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ವಕ್ಫ್ ಕಾಯ್ದೆಯಿಂದ ನಮ್ಮ ಭೂಮಿ ರಕ್ಷಣೆಗೆ ಆಗ್ರಹ. ಬಿಜೆಪಿ ನೇತೃತ್ವದಲ್ಲಿ ಒಂದು ದಿನದ ಹೋರಾಟ. ನಗರದಲ್ಲೂ ವಿರೋಧ ಪಕ್ಷದಿಂದ ಜನಜಾಗೃತಿ ಆಂದೋಲನ. ಬೇಲೂರು ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಸಭೆ. ಅಧಿಕಾರಿಗಳ ವಿರುದ್ಧ ತೀವ್ರ ಕಿಡಿಕಾರಿದ ಶಾಸಕ ಎಚ್ ಕೆ ಸುರೇಶ್. ಅಧಿಕಾರಿಗಳ ತಲೆದಂಡಕ್ಕೆ ಸಚಿವರಿಗೆ ದೂರು. ಇಷ್ಟ ಇದ್ರೆ ಕೆಲಸ ಮಾಡಿ, ಇಲ್ಲದಿದ್ರೆ ಇಲ್ಲಿಂದ ಹೊರಡಿ ಎಂದ ಶಾಸಕರು. ನ್ಯಾಯಾಲಯಗಳಲ್ಲಿ ಹೆಚ್ಚುತ್ತಿರುವ ಕೇಸುಗಳು, ಶೀಘ್ರ ನ್ಯಾಯ ನೀಡುವ ನಿಟ್ಟಿನಲ್ಲಿ ಪ್ರಾಧಿಕಾರದಿಂದ ಕಾರ್ಯಾಚರಣೆ. ಕೋರ್ಟಿನ ಹೊರೆ ಇಳಿಸಲು ಸಹಕಾರಿಯಾಗುತ್ತಿರುವ ಲೋಕ ಅದಾಲತ್, ಹೇಳಿಕೆ ನೀಡಿದ ನ್ಯಾಯಾಧೀಶೆ ಉಷಾರಾಣಿ. ನಮ್ಮ ಭೂಮಿಯನ್ನ ವಕ್ಫ್ ಕಾಯ್ದೆಯಿಂದ ರಕ್ಷಿಸೋಣ, ನಮ್ಮ ಹಕ್ಕಿಗಾಗಿ ಸಂಘಟಿತ ಹೋರಾಟ ಮಾಡೋಣ ಎನ್ನುವ ಘೋಷಣೆಯೊಂದಿಗೆ ಬಿಜೆಪಿ ನೇತೃತ್ವದಲ್ಲಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಒಂದು ದಿನದ ಹೋರಾಟವನ್ನ ಮಾಡಿ ಸಂಜೆ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾಧ್ಯಮದೊಂದಿಗೆ ಮಾತನಾಡಿ, ಇಡೀ ರಾಜ್ಯಾದ್ಯಂತ ವಕ್ಫ್ ಕಾಯ್ದೆ ವಿರುದ್ಧ ಜನಸಾಮಾನ್ಯರಿಗೆ ಮುಟ್ಟುವ ರೀತಿಯಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರ ಏನಿದೆ ವಿರೋಧಿಸುತ್ತಿದ್ದೇವೆ. ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ಜನಜಾಗೃತಿ ಆಂದೋಲನವನ್ನ ಏರ್ಪಡಿಸಲಾಗಿದೆ. ನಮ್ಮ ನಮ್ಮ ಭೂಮಿಯ ಪಹಣಿಯಲ್ಲಿ ಪರೀಕ್ಷಿಸಿಕೊಂಡು ಮತ್ತೆ ಹೊಸ ಪಹಣಿ ತೆಗೆಸುವ ಪರಿಸ್ಥಿತಿ ರಾಜ್ಯ ಸರ್ಕಾರ ತಂದೊಡ್ಡಿದೆ. ಸಿದ್ದರಾಮಯ್ಯ ಅವರ ಸರ್ಕಾರ ಯಾವ ದಿಕ್ಕಿಗೆ ಜನಸಾಮಾನ್ಯರ ಬದುಕು ತೆಗೆದುಕೊಂಡು ಹೊರಟಿದೆ ಗೊತ್ತಿಲ್ಲ. ಒಂದು ಕಡೆ ಅವರು ಕೊಡುತ್ತಿರುವ ಯೋಜನೆಗಳನ್ನು ಸಮತೋಲನೆಗೆ ತರಲಾಗದೆ ಹತ್ತು ಹಲವಾರು ಯೋಜನೆಗಳನ್ನು ವಿಲೀನಗೊಳಿಸಿ ಬರೀ ಕಣ್ಣೊರೆಸುವ ತಂತ್ರ ರಾಜ್ಯದಲ್ಲಿ ಮಾಡುತ್ತಿದೆ ಎಂದರು. ಹುಡಾ ಮಾಜಿ ಅಧ್ಯಕ್ಷ ನವಿಲೆ ಅಣ್ಣಪ್ಪ ಮಾತನಾಡಿ, ಕಾಂಗ್ರೆಸ್ ಪಕ್ಷದವರು ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಇಂದು ಎಲ್ಲ ರೈತರ ಜಮೀನಿಲ್ಲದೆ ಇಡೀ ಗ್ರಾಮವನ್ನೇ ಬಿಟ್ಟು ಹೋಗುವ ಪರಿಸ್ಥಿತಿ ಬಂದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇದೇ ವೇಳೆ ನುಗ್ಗೇಹಳ್ಳಿ ಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ತಣ್ಣೀರುಹಳ್ಳ ಮಠದ ಮಠಾಧೀಶರಾದ ವಿಜಯಕುಮಾರ ಸ್ವಾಮೀಜಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ರೇಣುಕುಮಾರ್, ಗಿರೀಶ್, ರೈತ ಮೋರ್ಚಾ ಅಧ್ಯಕ್ಷ ಬಿಎಚ್ ನಾರಾಯಣಗೌಡ, ನಗರಾಧ್ಯಕ್ಷ ವೇಣುಕುಮಾರ್, ಎಸ್ಡಿ ಚಂದ್ರು, ವಿಜಯಲಕ್ಷ್ಮಿ, ಅಂಜನಪ್ಪ, ವೇದಾವತಿ, ರಘು, ಚನ್ನಕೇಶವ, ಕುಮಾರ್ ಇತರರು ಉಪಸ್ಥಿತರಿದ್ದರು. H C N News Hassan.
ಈ ರಾಜ್ಯಾದ್ಯಂತ ಏನು ಒಂದು ವಕ್ಫ್ ಕಾಯ್ದೆಯ ವಿರುದ್ಧವಾಗಿ ತಾವೆಲ್ಲರೂ ಪ್ರತಿ ಜನಸಾಮಾನ್ಯರಿಗೆ ಮುಟ್ಟುವಂತ ರೀತಿಯಲ್ಲಿ ಸರ್ಕಾರ ತಗೊಳ್ತಿರೋ ನಿರ್ಧಾರಗಳೇನಿದಾವೆ, ಪ್ರಾಯಶಃ ಎಲ್ಲರೂ ನಮ್ಮ ನಮ್ಮ ಪಾಣಿಯನ್ನ ಹೋಗಿ ಮೊದಲು ಇವತ್ತು ಮತ್ತೊಮ್ಮೆ ಅರ್ಜಿ ಹಾಕಿ ಹೊಸದಾಗಿ ಪಾಣಿಯನ್ನ ತೆಗೆಸುವಂತ ಪರಿಸ್ಥಿತಿ ರಾಜ್ಯ ಸರ್ಕಾರ ತಂದುಕೊಟ್ಟಿದೆ. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಯಾವ ದಿಕ್ಕಿಗೆ ಜನಸಾಮಾನ್ಯರ ಬದುಕನ್ನು ತಗೊಂಡು ಹೊರಟಿದೆಯೋ ಅಂತ ಗೊತ್ತಿಲ್ಲ. ಒಂದು.
ಬೇಲೂರು ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಸಭೆಯಲ್ಲಿ ಬೇಲೂರು ಶಾಸಕ ಎಚ್ ಕೆ ಸುರೇಶ್ ತಾಲೂಕಿನ ಕೆಲ ಇಲಾಖೆ ಅಧಿಕಾರಿಗಳ ವಿರುದ್ಧ ತೀವ್ರ ಕಿಡಿಕಾರಿದರು. ಸಾಮಾಜಿಕ ಅರಣ್ಯ ಇಲಾಖೆ, ಅಬಕಾರಿ, ಆರೋಗ್ಯ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆಗಳಲ್ಲಿ ಭಾರಿ ಪ್ರಮಾಣದ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದ್ದು, ಈ ಇಲಾಖೆ ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ತನಿಖೆ ನಡೆಸುವ ಜೊತೆಗೆ ವಿಧಾನಸಭೆಯಲ್ಲಿ ಚರ್ಚೆ ನಡೆಸಲಾಗುತ್ತದೆ ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಎಚ್ಚರಿಕೆ ನೀಡಿದರು. ಬೇಲೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ತೀವ್ರ ಬೇಸರ ವ್ಯಕ್ತಪಡಿಸಿದ ಅವರು, ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿ ರಾಜ್ಕುಮಾರ್ ನೂರು ಸಸಿಗಳನ್ನು ನೆಟ್ಟು ಒಂದು ಸಾವಿರ ಸಸಿಗಳ ಲೆಕ್ಕ ನೀಡುತ್ತಿದ್ದಾರೆ. ರಸ್ತೆ ಬದಿಯಲ್ಲಿಯೇ ಸಸಿ ನೆಡುವುದು ಮತ್ತು ಕೊಡಗು ಭಾಗದಿಂದ ತಮಗೆ ಬೇಕಾದ ಗುತ್ತಿಗೆದಾರರಿಂದ ಕೆಲಸ ಮಾಡಿಸುತ್ತಾ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ. ಅಲ್ಲದೆ ನೀನು ಇಲ್ಲಿರಲು ನಾಲಾಯಕ್, ನಿನ್ನ ವಿರುದ್ಧ ಹಿಂದೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ಸಚಿವರಿಗೆ ದೂರು ನೀಡುತ್ತೇನೆ, ಇಲ್ಲಿ ಕೆಲಸ ಮಾಡಲು ಯೋಗ್ಯತೆ ಇಲ್ಲ, ಇಲ್ಲಿ ಇನ್ನೊಬ್ಬ ಭ್ರಷ್ಟಾಚಾರದ ಮಹಾನುಭಾವ ಹಾಗೆಯೇ ಕಾರ್ಮಿಕ ಕಲ್ಯಾಣ ಇಲಾಖೆ ಅಧಿಕಾರಿ ವಿಜಯಕುಮಾರ್ ಅರ್ಹರಿಗೆ ಕಾರ್ಮಿಕ ಕಾರ್ಡ್ ನೀಡದೆ ಏಜೆಂಟ್ ಕೈಗೊಂಬೆಯಾಗಿ ಬಡವರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಅಂಗಡಿ ಹೋಟೆಲ್ಗಳಿಗೆ ಹೋಗಿ ನಿಮ್ಮ ಮೇಲೆ ಲೇಬರ್ ಇಲಾಖೆಯಿಂದ ದೂರು ನೀಡಿ ಪ್ರಕರಣ ದಾಖಲಿಸುತ್ತೇನೆ ಎಂದು ಹೆದರಿಸಿ ಅವರಿಂದ ಹಣ ವಸೂಲಿ ಮಾಡಲು ಮುಂದಾಗಿದ್ದಾನೆ. ನಿಮಗೆ ನಾಚಿಕೆಯಾಗಬೇಕು. ಬಡವರಿಂದ ದುಡಿದು ತಿನ್ನುವವರಿಂದ ಕಿತ್ತು ತಿಂದರೆ ಉದ್ಧಾರ ಆಗೋದಿಲ್ಲ ಎಂದು ಕಿಡಿಕಾರಿದ ಅವರು, ಈ ಕೂಡಲೇ ನಿಮ್ಮಿಬ್ಬರ ಮೇಲೆ ಲೋಕಾಯುಕ್ತರಿಗೆ ದೂರು ನೀಡೋದಲ್ಲದೆ ನಿಮ್ಮನ್ನ ಇಲ್ಲಿಂದ ಹೊರಕಳಿಸಲು ಸಚಿವರಿಗೆ ಮನವಿ ಮಾಡ್ತೇನೆ ಎಂದ ಅವರು, ಕನ್ನಡಕ್ಕೆ ಶಿಲಾಶಾಸನ ನೀಡಿದ ಹಲ್ಮಿಡಿ ಗ್ರಾಮದ ಪ್ರವೇಶ ದ್ವಾರದಲ್ಲಿನ ಮದ್ಯದ ಅಂಗಡಿಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ತಿಳಿಸಿದರೂ ಕೂಡ ಅಬಕಾರಿ ನಿರೀಕ್ಷಕಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ತಿಂಗಳಿಗೆ ಮಾಮೂಲಿ ಪಡೆದು ಅವರ ಋಣವನ್ನ ತೀರಿಸುತ್ತಾ ಸರ್ಕಾರಕ್ಕೆ ವರಮಾನ ನೀಡುತ್ತಿದ್ದಾರೆ. ಇದರಿಂದ ಹಳ್ಳಿಗಳ ಚಿಲ್ಲರೆ ಅಂಗಡಿಯಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ಬಡವರು ಬಲಿಯಾಗ್ತಿದ್ದಾರೆ ಎಂದರು. ಸಭೆಯಲ್ಲಿ ಆಡಳಿತಾಧಿಕಾರಿ ಡಾ ರಮೇಶ್, ತಹಸೀಲ್ದಾರ್ ಎಂ ಮಮತಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತಕುಮಾರ್ ಹಾಜರಿದ್ದರು. H C N news, Belur.
ನಾಳೆ ನೀವು ನಿವೃತ್ತರಾಗ್ತೀರ. ಇವತ್ತು ಒಂದು ಹತ್ತು ಜನ ಈಗ ಬಂದರು, ಅವ್ರ ಹತ್ರ ಹತ್ತು ನಿಮಿಷ ಈ ಕಾರ್ಯಕ್ರಮ ತಡವಾಗಲಿ. ನಿವೃತ್ತ ಶಿಕ್ಷಕರು ಬಂದಾಗ ನಿಮ್ಮ ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಿ ಮೊದಲು ನಿವೃತ್ತ ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಉಡಾಪೆ ವರ್ತನೆ ಮಾಡಿದಾಗ ನಾಳೆ ಆ ಉಡಾಪೆ ವರ್ತನೆ ನಿಮ್ಗಾಗತ್ತೆ. ಏನ್ ಹೇಳಿ ಬಂದಿದ್ರು ಪಾಪ ತುಂಬಾ ಮೋಸ್ಟ್ ಸೀನಿಯರ್ಸ್ಗಳು ಬಂದು ಐದು ನಿಮಿಷ ಇಲ್ಲ ಮಾತಾಡ್ಲೇಬೇಕು ಅಂತ ಅಂದ್ರು.
ಕೋರ್ಟಿನಲ್ಲಿ ಹೆಚ್ಚು ಕೇಸ್ಗಳಿದ್ದು ಇದರ ಹೊರೆ ಇಳಿಸುವ ಹಿನ್ನೆಲೆ ಶೀಘ್ರವಾಗಿ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಕೆಳಗೆ ಲೋಕ ಅದಾಲತ್ ಕಾರ್ಯನಿರ್ವಹಿಸುತ್ತಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ ತಿಳಿಸಿದರು. ಹಾಸನ ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿರುವ ಎಡಿಆರ್ ಕಟ್ಟಡದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ಯಾನೆಲ್ ವಕೀಲರು, ಕಾನೂನು ಸ್ವಯಂ ಸೇವಕರು ಮತ್ತು ಕಾನೂನು ನೆರವು ಅಭೀಕ್ಷಕರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕಾನೂನು ಸಲಹೆ ನೀಡಲು ನಮ್ಮ ನ್ಯಾಯಾಲಯದ ಬಳಿ ಇಬ್ಬರು ವಕೀಲರು ಯಾವಾಗಲೂ ಇರ್ತಾರೆ. ಯಾರಿಗಾದರೂ ಕಾನೂನು ಬಗ್ಗೆ ಮಾಹಿತಿ ಬೇಕಾದರೆ ನಿಮಗೆ ತಕ್ಷಣದಲ್ಲಿ ತಿಳಿಸಿ ಸಹಾಯ ಮಾಡ್ತಾರೆ. ಕಾನೂನು ಸೇವೆಗಳ ಪ್ರಾಧಿಕಾರದ ಕೆಳಗೆ ಯಾವ ರೀತಿ ಸಹಾಯದ ಅಗತ್ಯತೆ ಯಾರಿಗಿದೆ ಅವರಿಗೆ ನೆರವು ಕೊಡಲು ಸಹಕಾರಿಯಾಗಲಿದೆ. ಕ್ರಿಮಿನಲ್ ಕೇಸ್ ಪ್ರಕರಣದಲ್ಲಿ ಕೇಸು ಮಂಡಿಸಿ ಅವರ ಪರವಾಗಿ ಕೇಸು ನಡೆಸುತ್ತಾರೆ ಎಂದರು. ತ್ವರಿತವಾಗಿ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಕೆಳಗೆ ಲೋಕ ಅದಾಲತ್ ಕೂಡ ಮಾಡಲಾಗುತ್ತದೆ. ನ್ಯಾಯಾಲಯದಲ್ಲಿ ಹೆಚ್ಚು ಕೇಸುಗಳು ನಡೆಯುತ್ತಿದ್ದು ಬಹಳ ಹೊರೆ ಇರೋದ್ರಿಂದ ಕಡಿಮೆ ಮಾಡಲು ಈ ಲೋಕ ಅದಾಲತ್ ಕಾರ್ಯನಿರ್ವಹಿಸುವ ಮೂಲಕ ಸಹಾಯವಾಗುತ್ತಿದೆ ಎಂದು ಕಿವಿಮಾತು ಹೇಳಿದರು. ಈ ವಿಚಾರವನ್ನೆಲ್ಲ ಜನರಿಗೆ ತಿಳಿಸುವ ಉದ್ದೇಶದಲ್ಲಿ ಎಲ್ಲರ ಸಹಾಯ ಬೇಕಾಗುತ್ತದೆ. ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿದ್ರೂ ಬಹಳಷ್ಟು ಜನರಿಗೆ ಇನ್ನೂ ಗೊತ್ತಾಗಿರೋದಿಲ್ಲ. ಇಂತಹ ಕಾರ್ಯಾಗಾರದ ಮೂಲಕ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಸಲಹೆ ನೀಡಿದರು. ಪ್ರತಿ ಹಂತದಲ್ಲೂ ಎಲ್ಲರೂ ನಾವು ಹೇಗೆ ವಿಚಾರಗಳನ್ನು ತಿಳಿದುಕೊಂಡಿರಬೇಕು, ದಿನೇ ದಿನೇ ಕಾನೂನಿನ ಬದಲಾವಣೆಗಳು ಮತ್ತು ಸರ್ಕಾರದ ಯೋಜನೆಗಳು ಬದಲಾಗುತ್ತಿರುತ್ತವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿ ರೂಪಾ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಕೆ ದಾಕ್ಷಾಯಿಣಿ, ಎಂ ಕೃಷ್ಣ ಕಾನೂನು ಕಾಲೇಜು ಪ್ರಾಂಶುಪಾಲ ವಿ ಶ್ರೀನಿವಾಸ್, ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಬಿ ಚಂದ್ರಶೇಖರ್ ಇತರರು ಉಪಸ್ಥಿತರಿದ್ದರು. ವಕೀಲ ಮನುಕುಮಾರ್ ಪ್ರಾರ್ಥಿಸಿದರು. ಜೀವನ್ ನಿರೂಪಿಸಿ ಸ್ವಾಗತಿಸಿದರು. H C N News Hassan.
ಅಲ್ಲಿ ಕೂಡ ಹೀಗೇನೆ ಪ್ಯಾರಾ ಲೀಗಲ್ ವ್ಯಾಲಂಟಿಯರ್ಸ್ ಇದ್ದಾರೆ ಮತ್ತು ಪ್ಯಾನಲ್ ಅಡ್ವೊಕೇಟ್ಸ್ ಇದ್ದಾರೆ. ಇಲ್ಲಿ ಕಾನೂನಿನ ಸಲಹೆ ಮತ್ತು ನೆರವನ್ನು ಕೊಡಲಿಕ್ಕೆ ಇವರನ್ನು ಆ, ನೇಮಕ ಮಾಡಲಾಗ್ತದೆ. ನಮ್ಮ ನ್ಯಾಯಾಲಯದ ಮುಖ್ಯ ದ್ವಾರದ ಬಳಿ ಇಬ್ಬರು ಯಾವಾಗಲೂ ಇರ್ತಾರೆ. ಅವರಿಗೆ ತಕ್ಷಣ ಏನಾದರೂ ಕೇಳಿದ ತಕ್ಷಣ ನಿಮ್ಗೆ ಯಾ- ಯಾರು ಯಾರು ಅರಿವು ನೆರವು ಕೇಳ್ತಾ ಬರ್ತಾರೆ, ಅವರಿಗೆ ಸಹಾಯ ಮಾಡ್ತಾರೆ. ಹಾಗೆಯೇ ಜೈಲಿನಲ್ಲಿ ಒಬ್ರು ಇರ್ತಾರೆ, ಜೆ ಜೆ ಬೋರ್ಡ್ನಲ್ಲಿ ಒಬ್ರು ಇರ್ತಾರೆ, ಮತ್ತೆ ಸಖಿ ಸ್ಟಾಪ್ ಸೆಂಟರ್ ಇಲ್ಲಿ ಒಬ್ರು ಇರ್ತಾರೆ. ಈ ಇವರಿಂದ ನಾವು ಕಾನೂನಿನ ಕಾನೂನು ಸೇವಾ ಪ್ರಾಧಿಕಾರದ ಕೆಳಗಡೆ ಯಾವ ರೀತಿ ಒಂದು ಸಹಾಯ ಅಥವಾ ನೆರವು ಯಾರಿಗೆ ಅದರ ಅಗತ್ಯ ಇದೆ ಅವರಿಗೆ ಕೊಡ್ಲಿಕ್ಕೆ ಸಹಾಯ ಆಗ್ತದೆ. ಮತ್ತೆ ಪ್ರತಿ ಹಾಗೇನೆ ನಮ್ಮಲ್ಲಿ ಈ ಕಾನೂನು ಸೇವಾ ಪ್ರಾಧಿಕಾರದ ಕೆಳಗಡೆ ಲೀಗಲ್ ಡಿಫೆನ್ಸ್ ಕೌನ್ಸಿಲ್ ಅಪಾಯಿಂಟ್ ಮಾಡ್ತೇವೆ. ಚೀಫ್ ಡಿಫೆನ್ಸ್ ಕೌನ್ಸಿಲ್ ಮತ್ತು deputy chief chief.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಎಚ್ಪಿ ಸ್ವರೂಪ್ ಪ್ರಕಾಶ್ ಹಾಗೂ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಅವರಿಗೆ ನಗರಸಭೆ ಆವರಣದಲ್ಲಿ ಮನವಿಯನ್ನು ಸಲ್ಲಿಸಿದರು. ಇದೇ ವೇಳೆ ವರ್ತಕರಾದ ಸಮೀರ್ ಹಾಗೂ ರಾಜೀವ್ ಮಾತನಾಡಿ, ನಗರಸಭೆ ವತಿಯಿಂದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಮಳಿಗೆಗಳಿಗೆ ಅತಿ ಶೀಘ್ರವಾಗಿ ವರ್ತಕರ ಹೆಸರು ನೋಂದಾಯಿಸಿ ಬಾಡಿಗೆಗೆ ನೀಡಬೇಕು ಹಾಗೂ ಮಹಾವೀರ ವೃತ್ತದಲ್ಲಿ ಅನಧಿಕೃತವಾಗಿ ರಸ್ತೆ ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕೆಂದು ಕೋರಿದರು. ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಸರ್ಕಾರದ ವತಿಯಿಂದ ಸಾಕಷ್ಟು ಹಣ ವ್ಯಯ ಮಾಡಿ ನೂತನವಾಗಿ ಮಳಿಗೆಗಳನ್ನು ನಿರ್ಮಿಸಲಾಗಿದೆ. ಆದರೆ ಅವುಗಳನ್ನು ವರ್ತಕರ ಹೆಸರಿಗೆ ನೋಂದಾಯಿಸಲು ವಿಳಂಬ ಮಾಡುತ್ತಿರುವುದು ಏಕೆ ಎಂದು ಪ್ರಶ್ನಿಸಿದರು. ಮಹಾವೀರ ವೃತ್ತದ ಸಮೀಪ ಸ್ಥಳೀಯ ಸಂಸ್ಥೆ, ಜಿಲ್ಲಾಡಳಿತ ಹಾಗೂ ಸರ್ಕಾರದ ವತಿಯಿಂದ ಸುಂದರವಾದ ರಸ್ತೆ ಹಾಗೂ ಪಾದಾಚಾರಿ ಮಾರ್ಗ ಮತ್ತು ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದೆ. ಆದರೆ ಕೆಲವು ವರ್ತಕರು ಪಾದಾಚಾರಿ ಮಾರ್ಗ ಒತ್ತುವರಿ ಮಾಡಿ ಸಾರ್ವಜನಿಕರ ಹಾಗೂ ವಾಹನಗಳಿಗೆ ತೊಂದರೆ ಮಾಡುತ್ತಿದ್ದಾರೆ ಎಂದರು. ಹೂವಿನ ವ್ಯಾಪಾರ ತೆರಿಗೆ ತಾತ್ಕಾಲಿಕವಾಗಿ ಮಹಾವೀರ ವೃತ್ತದ ಬಳಿ ವ್ಯಾಪಾರ ಮಾಡಲು ಜಾಗ ನಿಗದಿ ಮಾಡಲಾಗಿತ್ತು. ಆದರೆ ಕೆಲವು ವರ್ತಕರು ಇದನ್ನೇ ದುರುಪಯೋಗ ಪಡಿಸಿಕೊಂಡು ಕುಟುಂಬ ಸದಸ್ಯರು, ಮಾರುಕಟ್ಟೆ ವರ್ತಕರು ಪಾದಾಚಾರಿ ರಸ್ತೆಯನ್ನ ಒತ್ತುವರಿ ಮಾಡಿ ವ್ಯಾಪಾರ ಮಾಡುತ್ತಿರುವುದರಿಂದ ಇತರರಿಗೆ ತೊಂದರೆಯಾಗುತ್ತಿದೆ ಎಂದರು. ಮಾರುಕಟ್ಟೆ ವರ್ತಕರಿಗೆ ತನ್ನ ಜಾಗ ಸೂಚಿಸಿರುವ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡಲು ಸೂಚನೆ ನೀಡಬೇಕು. ಹೂವಿನ ವ್ಯಾಪಾರಸ್ಥರಿಗೆ ಮಾರುಕಟ್ಟೆ ಒಳಭಾಗದಲ್ಲಿ ಜಾಗ ನಿಗದಿಪಡಿಸಬೇಕೆಂದು ಮನವಿ ಮಾಡಿದರು. ಇದಕ್ಕೆ ಶಾಸಕ ಸ್ವರೂಪ್ ಪ್ರಕಾಶ್ ಪ್ರತಿಕ್ರಿಯಿಸಿ ಅತಿಶೀಘ್ರವಾಗಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಇದೇ ವೇಳೆ ವ್ಯಾಪಾರಸ್ಥರಾದ ರಘು, ಯೋಗೇಶ್, ರಫೀಕ್, ಅತೀಕ್, ಬಾಬು, ರವಿ, ಪೂರ್ಣೇಶ್, ಜಾವೇದ್, ಮಹೇಶ್, ರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
H C N News Hassan.
Hassan ನಗರ ಕಟ್ಟಿಗೆರೆ ಮಾರ್ಕೆಟು ವ್ಯಾಪಾರಿಗಳ ಒಕ್ಕೂಟದಿಂದ ನಗರಸಭೆಗೆ ಒಂದು ಮನವಿ ಕೊಡೋ ಕೊಡಕ್ಕೆ ಇವತ್ತು ಎಲ್ಲ ವರ್ತಕರು ಬಂದು ಎಲ್ಲ ಅಂಗಡಿಗಳು ಎಲ್ಲ ಬಂದ್ ಬಂದ್ ಮಾಡಿ ಬಂದಿದ್ದೀವಿ. ಉದ್ದೇಶನ ಪ್ರಮುಖ ಒಂದು ಎರಡು ಮೂರು ಬೇಡಿಕೆಗಳು ಇಟ್ಟು ಮನವಿ ಪತ್ರ ಶಾ- ಸನ್ಮಾನ್ಯ ಶಾಸಕರಿಗೆ ಮತ್ತು ಆ, ಮಾನ್ಯ ಅಧ್ಯಕ್ಷರಿಗೆಲ್ಲ ಸಲ್ಲಿಸಿದ್ದೀವಿ. ವಿಚಾರ ಇಷ್ಟೇ, ಏನೋ ನಮ್ಮ ಪ್ರಮುಖವಾಗಿ ವೃತ್ತದಲ್ಲಿ ಏನೋ ವರ್ತಕರು ಆ, ಪಾದಚಾರಿ ರಸ್ತೆ ಅತಿಕ್ರಮಣ ಮಾಡ್ಕೊಂಡು ವ್ಯಾಪಾರ ನಿರ್ವಹಿಸ್ತಿದ್ದಾರೆ. ಅದರಿಂದ ಸಾರ್ವಜನಿಕ ವರ್ತಕರಿಗೆ ತುಂಬಾ ತೊಂದರೆ ಆಗಿದೆ. ಕಾರಣ ಇಷ್ಟೇ, ಏನೋ ನ- ನಗರಸಭೆ ವತಿಯಿಂದ ನೂತನವಾಗಿ ನೂರ ತೊಂಬತ್ತು ಅಂಗಡಿಗಳು ಮಾಡ್ಕೊಟ್ಟಿದ್ದಾರೆ. ಅದೇ ಶೇಕಡ ನಲ್ವತ್ತು ಐವತ್ತರಷ್ಟು ವರ್ತಕರು ಅಲ್ಲಿ ಹೋಗಿ ಅತಿಕ್ರಮಣ ಮಾಡ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಅವರು ಜಾಗ ಬಿಟ್ಟು ಎಲ್ಲ ಮಾಡಿದ್ರಿಂದ ತುಂಬಾ ಸಮಸ್ಯೆ ಆಗಿದೆ. ಇದನ್ನು ಆದಷ್ಟು ಬೇಗ ನಗರಸಭೆಯವರು ನಿವಾರಿಸಬೇಕು. ಪಾದಚಾರಿ ಮಾರ್ಗನ ಪಾದಚಾರಿ ಮಾರ್ಗ ಉಳಿಸಬೇಕು. ಪರ್ಯಾಯವಾಗಿ ಆ ಹೂವಿನ ವ್ಯಾಪಾರದಲ್ಲಿ ವ್ಯಾಪಾರ ಏನೋ ಜಾಗ ನಿಗದಿ ಮಾಡಿದ್ರು. ಆ ಉದ್ದೇಶದಿಂದ ಮ- ಕಟ್ಟಿಗೆರೆ ಮಾರ್ಕೆಟ್ ಅಲ್ಲಿ ಹೋಗಿ ಜಾಗ ನಿಗದಿಪಡಿಸಿ ಅನುಕೂಲ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಮತ್ತೆ ಸುತ್ತಮುತ್ತ ನ- ಸರ್ಕಾರಿ ಕಚೇರಿಗಳು ಇವೆ, ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಬಹಳಷ್ಟು ಮೌಖಿಕ ದೂರುಗಳು ಬರ್ತಾ ಇದ್ದಾವೆ. ಅದಕ್ಕೂ ಅದು ಕೂಡ ನಗರಸಭೆಯವರು ಮತ್ತು ಶಾಸಕರು ಗಮನ ತಗೋಬೇಕು. ಪರ್ಯಾಯವಾಗಿ ಹಬ್ಬ ಟೈಮಲ್ಲಿ ಏನೋ.
ಈ ಕಟ್ಟಿನಕೆರೆ ಮಾರ್ಕೆಟ್ ವರ್ತಕರಿಗೆ ಈಗ ಸಮಸ್ಯೆ ಆಗಿರೋದ್ರಿಂದ ನಾವು ನಗರಸಭೆಗೆ ಬಂದಿದ್ದೇವೆ. ಕಟ್ಟಿನಕೆರೆ ಮಾರ್ಕೆಟ್ ಅಲ್ಲಿ ತರಕಾರಿ ವ್ಯಾಪಾರಸ್ಥರು ಮತ್ತೆ ಹಣ್ಣಿನ ವ್ಯಾಪಾರಿಗಳಿಗೆ ಪ್ರತಿ ಹಬ್ಬದಲ್ಲಿ ಬಿಸ್ನೆಸ್ ಆಗ್ತಾ ಇಲ್ಲ. ಯಾಕೆ ಬಿಸ್ನೆಸ್ ಆಗ್ತಾ ಇಲ್ಲ ಅಂದ್ರೆ ಎಲ್ಲರೂ ಮ- ಮಹಾವೀರ್ ಸರ್ಕಲ್ ಅನ್ನ ಬಿಸ್ನೆಸ್ ಸ್ಪಾಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಆಕ್ಚುಲಿ ಮಾರ್ಕೆಟ್ ಅಲ್ಲ. ಕಟ್ಟಿನಕೆರೆ ಮಾರ್ಕೆಟ್ಗೆ ಮಾರ್ಕೆಟ್ ಅನ್ನೋ ಒಂದು ಭಾವನೆ ಇದೆ. ಜನಗಳು ಅಲ್ಲಿ ಬರೋಂಥದ್ದು ಕಡಿಮೆ ಆಗ್ತಿದೆ. ಕಾರಣ ಏನಂದ್ರೆ ಎಲ್ಲರೂ ಮಾರ್ಕೆಟ್ ಒಳಗಿರುತ್ತೆ ಕೆಲವರು ವ್ಯಾಪಾರಸ್ಥರು ಸಹ ಈಗ ಆ ಫುಟ್ಪಾತ್ ವ್ಯಾಪಾರಕ್ಕಂತೇಳಿ ಎಲ್ಲರೂ ಮಹಾವೀರ್ ಸರ್ಕಲ್ ಹೋಗ್ತಾ ಇದ್ದಾರೆ. ಅಲ್ಲಿ ಪ್ರತಿ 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 ಹಬ್ಬದಲ್ಲಿ ಆ ರೋಡ್ ನ ಬ್ಲಾಕ್ ಮಾಡ್ತಾ ಇರೋದ್ರಿಂದ ಮಾರ್ಕೆಟ್ ಒಳಗಿರಂತ ದಿನಸಿ ವ್ಯಾಪಾರ ಇರ್ಬೋದು, ಹಣ್ಣಿನ ವ್ಯಾಪಾರ ಇರ್ಬೋದು, ಬಟ್ಟೆ ವ್ಯಾಪಾರಗಳಿರ್ಬೋದು, ಅವರೆಲ್ಲರಿಗೂ ತರಕಾರಿ ಇರ್ಬೋದು, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ.
ಅಲ್ಲಿ ಬಿ ಆಫೀಸ್ ಎಲ್ಲ ಇದೆ.
ರೋಡ್ ಅನ್ನ ಬ್ಲಾಕ್ ಮಾಡಿ.
ಡಿಸೆಂಬರ್ ಹದಿಮೂರರ ಶುಕ್ರವಾರದಂದು ಸಕಲೇಶಪುರ ಪಟ್ಟಣದ ಶ್ರೀ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ನಾಲ್ಕನೇ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಲಾಗುತ್ತಿದ್ದು, ಸಕಲೇಶಪುರದ ಎಲ್ಲ ಕನ್ನಡ ಮನಸ್ಸುಗಳು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ ಮನವಿ ಮಾಡಿದರು. ಸಕಲೇಶಪುರದಲ್ಲಿ ಮಾತನಾಡಿದ ಅವರು, ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ನಡೆಸಲು ತೀರ್ಮಾನಿಸಲಾಗಿದ್ದು, ಈ ಸಮ್ಮೇಳನದಲ್ಲಿ ಸಮ್ಮೇಳನಾಧ್ಯಕ್ಷರಾಗಿ ಹಿರಿಯ ಸಾಹಿತಿ, ಬರಹಗಾರ, ರಂಗಕರ್ಮಿ, ರಂಗನಿರ್ದೇಶಕ, ಸಾಮಾಜಿಕ ಮತ್ತು ಪರಿಸರ ಹೋರಾಟಗಾರ ಪ್ರಸಾದ್ ರಕ್ಷಿದಿ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಆ ದಿನ ಕಾರ್ಯಕ್ರಮ ಉದ್ಘಾಟನೆಗೆ ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ ಬಿಳಿಮಲೆ ಅವರು ಆಗಮಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ ಎಂದರು. ಕಸಬಾ ತಾಲೂಕು ಕಾರ್ಯದರ್ಶಿ ಯೋಗೇಶ್ ಮಾತನಾಡಿ, ಅಂದು ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಯು ಶ್ರೀ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ವಿವಿಧ ಕಲಾ ತಂಡದೊಂದಿಗೆ ಪೂರ್ಣಕುಂಭ ಕಳಸದೊಂದಿಗೆ ಮೆರವಣಿಗೆಯನ್ನ ನಡೆಸಲಾಗುವುದು. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಸಮ್ಮೇಳನದಲ್ಲಿ ವಿಚಾರಗೋಷ್ಠಿ ಹಾಗೂ ಕವಿಗೋಷ್ಠಿ ನಡೆಯಲಿದೆ. ಸಂಜೆ ಸಮಾರೋಪ ಸಮಾರಂಭಕ್ಕೆ ಚಲನಚಿತ್ರ ನಟ ನಿರ್ದೇಶಕ ಮಂಡ್ಯ ರಮೇಶ್ ಅವರು ಆಗಮಿಸಲಿದ್ದಾರೆ. ನಂತರ ಸಂಜೆ ಪಟ್ಟಣದ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ನಾಡು ನುಡಿಗೆ ಸಂಬಂಧಿಸಿದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಕಸಪಾ ಹಿರಿಯ ಸಲಹೆಗಾರರಾದ ಆರ್ ಅಣ್ಣಪ್ಪಸ್ವಾಮಿ ಮಾತನಾಡಿ, ಕೊರೋನಾ ನಂತರ ಕಳೆದ ಐದು ವರ್ಷಗಳ ನಂತರ ಸಮ್ಮೇಳನವನ್ನು ನಡೆಸಲಾಗುತ್ತಿದ್ದು, ಈ ಸಮ್ಮೇಳನಕ್ಕೆ ಸಮ್ಮೇಳನಾಧ್ಯಕ್ಷರನ್ನ ಗುರುತಿಸುವಲ್ಲಿ ಇಲ್ಲಿನ ಪರಿಷತ್ತು ಉತ್ತಮವಾದ ಆಯ್ಕೆಯನ್ನ ಸಾಹಿತ್ಯದ ನೆಲೆಗಟ್ಟಿನಲ್ಲಿ, ಜನಪದ ನೆಲೆಗಟ್ಟಿನಲ್ಲಿ ಮಾಡಲಾಗಿದೆ ಎಂದರು. ಪರಿಷತ್ತಿನ ನಿರ್ದೇಶಕರಾದ ನಿರ್ವಾಣಯ್ಯ ಮಾತನಾಡಿ, ಈ ಸಮ್ಮೇಳನ ಅಚ್ಚುಕಟ್ಟಾಗಿ ಜರುಗಲಿದ್ದು, ಈ ಕಾರ್ಯಕ್ರಮ ನಮ್ಮೂರಿನ ಕಾರ್ಯಕ್ರಮವೆಂದು ಭಾವಿಸಿ ಪ್ರತಿ ಇಲಾಖೆ ಸಿಬ್ಬಂದಿಗಳು, ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ತಾಲೂಕು ಮಟ್ಟದ ಅಧಿಕಾರಿ ವರ್ಗ, ಸಾಹಿತಿಗಳು, ಬರಹಗಾರರು, ತಾಲೂಕಿನ ಎಲ್ಲ ಹಂತದ ಜನಪ್ರತಿನಿಧಿಗಳು, ಎಲ್ಲ ಪಕ್ಷಗಳ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ತಾಲೂಕಿನ ಎಲ್ಲ ಜನತೆ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡಬೇಕೆಂದು ಮನವಿ ಮಾಡಿದರು. ಈ ವೇಳೆ ಕಸಾಪ ಕೋಶಾಧ್ಯಕ್ಷ ಸತೀಶ್ ನಲ್ಲುಲ್ಲಿ, ಹರೀಶ್ ಇತರರು ಹಾಜರಿದ್ದರು. H C N News, Sakleshpur.
ವಿಶೇಷವಾಗಿ ಸಕಲೇಶಪುರದ ಕನ್ನಡ ಸಾಹಿತ್ಯ ಪರಿಷತ್ತು ಐದು ವರ್ಷಗಳ ಒಂದು ಸುದೀರ್ಘ ಅವಧಿಯ ನಂತರ ಒಂದು ಅಚ್ಚುಕಟ್ಟಾದ ಸಮ್ಮೇಳನವನ್ನು ಆಯೋಜಿಸಿಕೊಂಡಿದೆ. ಇದು ವಿಶೇಷತೆಗಳನ್ನು ಆಗಲೇ ಅವರೆಲ್ಲ ಹೇಳಿದ್ದಾರೆ. ನಾನು ಸಮ್ಮೇಳನಾಧ್ಯಕ್ಷರ ಆಯ್ಕೆಯ ಮಾನದಂಡನ ಹೇಗೆ ಒಂದು ಸಾಹಿತ್ಯದ ನೆಲೆಗಟ್ಟಿನಲ್ಲಿ, ಒಂದು ಜನಪದ ನೆಲೆಯಲ್ಲಿ ಮತ್ತು ನಿಜವಾದ ಸಾಹಿತ್ಯ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸೋದ್ರಲ್ಲಿ ಈ ಸರ್ತಿ ಸಮ್ಮೇಳನ ಅಥವಾ ನಮ್ಮ ಪರಿಷತ್ತು ಅತಿ ಹೆಚ್ಚಿನ ದಾಸ್ಯವನ್ನು ತೆಗೆದುಕೊಂಡಿದೆ ಅಂದರೆ ಹೇಳಲ್ಲ ತಪ್ಪಾಗಲಾರದು. ಯಾಕೆಂದರೆ ಪ್ರಸಾದ್ರವರು.
ಆತ್ಮೀಯರೇ, ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ಸಕಲೇಶಪುರ ತಾಲೂಕು ಮಟ್ಟದ ನಾಲ್ಕನೇ ಸಾಹಿತ್ಯ ಸಮ್ಮೇಳನವು ನಡೆಯುತ್ತಿದ್ದು, ಈ ಸಮ್ಮೇಳನದ ಅಂಗವಾಗಿ ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಹಾಗೆಯೇ ಒಂಬತ್ತು ಗಂಟೆಗೆ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ವಿವಿಧ ಕಲಾ ತಂಡಗಳೊಂದಿಗೆ ಜಾನಪದ ಶೈಲಿಯಲ್ಲಿ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರಿಂದ ಮೆರವಣಿಗೆಯು ಬಹಳ ಅದ್ಧೂರಿಯಾಗಿ ನಡೆಸಲು ತೀರ್ಮಾನಿಸಿರುವ ಇರುವುದರಿಂದ.
ನಾವು ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಏನು ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಳೆದ ಒಂದು ಐದು ವರ್ಷದಿಂದ ಸಮ್ಮೇಳನ ಯಾವುದೇ ಆಗಿರಲಿಲ್ಲ. ಇದು ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಇದಕ್ಕೆ ನಮ್ಮ ಹಿರಿಯ ರಂಗಕರ್ಮಿ, ಹೋರಾಟಗಾರರು ಹಾಗೂ ಪರಿಸರವಾದಿಯಾದಂಥ ರಕ್ಷಿತ್ ಪ್ರಸಾದ್ ಅವ್ರನ್ನ ಸಮ್ಮೇಳನ ಅಧ್ಯಕ್ಷನಾಗಿ ನಾವು ಎಲ್ಲ ಪರಿಷತ್ತಿನ ಸಭೆಯಲ್ಲಿ ಒಮ್ಮತವಾಗಿ ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಅವರು ಈ ಬಾರಿಯ ಸ ನಾಲ್ಕನೇ ಸಮ್ಮೇಳನಕ್ಕೆ ಸಮ್ಮೇಳನ ಅಧ್ಯಕ್ಷರಾಗಿರುತ್ತಾರೆ. ನಾವು ಈ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ತಾಲೂಕಿನ ಎಲ್ಲ ಹೋಬಳಿ ಘಟಕ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಅವರ ಸಹಕಾರ.
ತಾಲೂಕು ಕಾರ್ಯಕರ್ತರ ಪತ್ರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನಮಸ್ಕಾರಗಳು. ನಾವು ಈ ದಿನ ಸಭೆ ಉದ್ದೇಶ ಏನು ಅಂತಂದರೆ, ನಾವು ನಾಲ್ಕನೇ ಸಕಲೇಶಪುರದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಡಿಸೆಂಬರ್ ಹದಿಮೂರನೇ ತಾರೀಕು ಆಚರಿಸುತ್ತಿದ್ದೇವೆ. ಆ ಸಮ್ಮೇಳನಾಧ್ಯಕ್ಷರಾಗಿ ಎಲ್ಲ ಸರ್ವಾನುಮತದಿಂದ ರಂಗಕರ್ಮಿ ರಕ್ಷಿತಿ ಪ್ರಸಾದರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಬೆಳಗಿನಿಂದ ಸಂಜೆವರೆಗೂ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ನಾ ಪುರುಷೋತ್ತಮ ಬಿಳಿಮಲೆ, ಮಹಾ ಮೇಧಾವಿ ಮತ್ತು ಕನ್ನಡಕ್ಕಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಭಗವಾನ್ ಬುದ್ಧರ ಜ್ಞಾನೋದಯವಾದ ಪುಣ್ಯಕ್ಷೇತ್ರ ಬೌದ್ಧರಿಗೆ ಸೇರಿದ್ದು, ಇದು ನಮ್ಮ ಸಂವಿಧಾನಬದ್ಧ ಹಕ್ಕು. ಬುದ್ಧಗಯಾದ ಮಹಾಬೋಧಿ ಮಹಾವಿಹಾರದ ಮುಕ್ತಿ ಆಂದೋಲನ ನವೆಂಬರ್ ಇಪ್ಪತ್ತಾರರಂದು ಭಾಗವಹಿಸಬೇಕೆಂದು ಭಾರತೀಯ ಬೌದ್ಧ ಮಹಾಸಭಾ ಅಧ್ಯಕ್ಷ ಎಚ್ ಡಿ ಬಸವರಾಜು ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಬಿಹಾರ ರಾಜ್ಯದ ಬುದ್ಧಗಯ ಜಗತ್ತಿನ ಎಲ್ಲ ಬೌದ್ಧರಿಗೆ ಪವಿತ್ರವಾದ ಸ್ಥಳ. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ರಾಜಕುಮಾರ ಸಿದ್ಧಾರ್ಥ ಗೌತಮ ತನ್ನ ಮೂವತ್ತೈದನೇ ವಯಸ್ಸಿನಲ್ಲಿ ಜ್ಞಾನೋದಯ ಪಡೆದು ಭಗವಾನ್ ಬುದ್ಧರಾದ ಪುಣ್ಯ ಸ್ಥಳ. ಈ ಸ್ಥಳ ಆ ಕಾಲದಿಂದ ಪೂಜನೀಯವಾಗಿದೆ. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಮೌರ್ಯರ ಸಾಮ್ರಾಟ್ ಅಶೋಕ ಈ ಮಹಾವಿಹಾರವನ್ನು ಕಟ್ಟಿಸಿದ್ದಾನೆ. ಆ ಕಾಲದಿಂದಲೂ ಅನೇಕ ರಾಜ ಮಹಾರಾಜರು ಮತ್ತು ಬರ್ಮಾ, ಶ್ರೀಲಂಕಾ, ಥೈಲ್ಯಾಂಡ್, ಜಪಾನ್ ಮುಂತಾದ ದೇಶಗಳು ಈ ಮಹಾವಿಹಾರಕ್ಕೆ ತನ್ನದೇ ಆದ ಧಾರ್ಮಿಕ ಕೊಡುಗೆ ನೀಡುತ್ತಿವೆ. ಬೌದ್ಧ ಧರ್ಮ ಭಾರತದಲ್ಲಿ ಕ್ಷೀಣಿಸುತ್ತಿದ್ದ ಅವಧಿಯಲ್ಲಿ ಇತರೆ ಧರ್ಮೀಯರು ಈ ಮಹಾವಿಹಾರವನ್ನ ದೌರ್ಜನ್ಯ ಮತ್ತು ದಬ್ಬಾಳಿಕೆಯಿಂದ ತಮ್ಮ ವಶ ಮಾಡಿಕೊಂಡಿದ್ದಾರೆ. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಶ್ರೀಲಂಕಾ ಉಪಾಸಕರಾದ ಅನಗಾರಿಕ ಧಮ್ಮಪಾಲ ಇವರು ಮಹಾವಿಹಾರದ ಬಿಡುಗಡೆಗಾಗಿ ಹೋರಾಟ ಮಾಡಿದ್ದಾರೆ. ಇಲ್ಲಿಯವರೆಗೆ ಬೌದ್ಧರಿಗೆ ಈ ಸ್ಥಳ ಮುಕ್ತವಾಗಿಲ್ಲ ಎಂದರು. ಮಹಾಬೋಧ ಮಹಾವಿಹಾರದ ಅಭಿವೃದ್ಧಿ ಮತ್ತು ನಿರ್ವಹಣೆಗಾಗಿ ಬಿಹಾರ ಸರ್ಕಾರವು ಬಿಟಿಎಂಸಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕಾಯ್ದೆ ಅಡಿಯಲ್ಲಿ ಒಂದು ಸಮಿತಿಯನ್ನು ರಚಿಸಿದ್ದು, ಈ ಸಮಿತಿಯಲ್ಲಿ ನಾಲ್ಕು ಹಿಂದೂಗಳು, ನಾಲ್ಕು ಬೌದ್ಧ ಸದಸ್ಯರಿದ್ದು ಮತ್ತು ಆ ಪ್ರದೇಶದ ಜಿಲ್ಲಾಧಿಕಾರಿ ಅಧ್ಯಕ್ಷರಾಗಿರುತ್ತಾರೆ. ಭಾರತದಲ್ಲಿ ಆಯಾ ಧರ್ಮದ ಪುಣ್ಯಕ್ಷೇತ್ರಗಳ ನಿರ್ವಹಣೆ ಆಯಾ ಧರ್ಮೀಯರಿಂದಲೇ ನಿರ್ವಹಿಸುತ್ತಿರುವಾಗ ಬೌದ್ಧರ ಪುಣ್ಯಕ್ಷೇತ್ರದಲ್ಲಿ ಮಾತ್ರ ಇತರೆ ಧರ್ಮೀಯರ ಆಡಳಿತ ಸರಿಯೇ? ಭಗವಾನ್ ಬುದ್ಧರ ಜ್ಞಾನೋದಯವಾದ ಪುಣ್ಯಕ್ಷೇತ್ರ ಬೌದ್ಧರಿಗೆ ಸೇರಿದ್ದು, ಇದು ನಮ್ಮ ಸಂವಿಧಾನಬದ್ಧ ಹಕ್ಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತಾರರಂದು ಭಾರತ ಸಂವಿಧಾನ ಆಚರಣೆಯ ಸುಸಂದರ್ಭದಲ್ಲಿ ಬೌದ್ಧರಾದ ನಾವು ಧಾರ್ಮಿಕ ಹಕ್ಕಿಗಾಗಿ ಒತ್ತಾಯಿಸುತ್ತಿದ್ದೇವೆ ಎಂದು ಎಚ್ಚರಿಸಿದರು. ಭಾರತೀಯ ಬೌದ್ಧ ಮಹಾಸಭಾದ ಗೌರವಾಧ್ಯಕ್ಷ ಎನ್ಬಿ ವೀರಭದ್ರಯ್ಯ, ಪ್ರಧಾನ ಕಾರ್ಯದರ್ಶಿ ಎಚ್ಎಸ್ ಕುಮಾರ್ ಗೌರವ್ ಇತರರು ಉಪಸ್ಥಿತರಿದ್ದರು. H C N News Hassan.
ದಿನಾಚರಣೆಯ ದಿನ ನಮ್ಮ ಬೌದ್ಧರ ಧಾರ್ಮಿಕ ಹಕ್ಕಿಗಾಗಿ, ಸಂವಿಧಾನ ದತ್ತವಾಗಿ ಬಂದಿರತಕ್ಕಂಥ ಧಾರ್ಮಿಕ ಹಕ್ಕಿಗಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ವಿಚಾರವಾಗಿ ದೇಶದಾದ್ಯಂತ ದೇಶದಾದ್ಯಂತ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಸಲ್ಲಿಸ್ತಾ, ಆ ಮನವಿಯನ್ನ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಜ್ಯ ರಾಷ್ಟ್ರಪತಿಗಳಿಗೆ ಮತ್ತು ಬಿಹಾರ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಿಗೆ ಒಂದು ಮನವಿಯನ್ನ, ಆಗ್ರಹಪೂರ್ವಕ ಮನವಿಯನ್ನ ನಾವು ಸಲ್ಲಿಸ್ತಾ ಇದ್ದೀವಿ. ಅದನ್ನ ಬೌದ್ಧರಿಗೆ ಬಿಟ್ಟುಕೊಡಬೇಕು. ಈ ಆಡಳಿತವನ್ನ ಬೌದ್ಧರ ಯಾತ್ರಾ ಸ್ಥಳ, ಅದು ಬೌದ್ಧರ ಯಾತ್ರಾ ಸ್ಥಳವನ್ನ ಬೌದ್ಧರಿಗೆ ಬಿಟ್ಟುಕೊಡ್ಬೇಕು. ನೀವೆಲ್ಲ ಬಂದು ಇಲ್ಲಿ ಆಡಳಿತ ಮಾಡಿ ಇದರ ಅವ್ಯವಸ್ಥೆ ಕಾರಣ ಆಗ್ತಾ ಇದ್ದೀರಿ. ಏನ್ ಅಭಿವೃದ್ಧಿ ಕಾರ್ಯ ಆಗ್ಬೇಕು ಆಗ್ತಾ ಇಲ್ಲ, ನಮ್ಮ ಸಂಸ್ಕಾರಗಳು ಉಳಿಸ್ಕೊಳಕ್ ಆಗ್ತಾ ಇಲ್ಲ ನಾವು ಅಂತ ಹೇಳಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಅದು ರಾಷ್ಟ್ರದಾದ್ಯಂತ ನಡೀತಾ ಇರ್ತಕ್ಕಂಥ ಈ ಚಳವಳಿಯಲ್ಲಿ, ಪ್ರತಿಭಟನೆಯಲ್ಲಿ ಎಲ್ಲ ನಮ್ಮ ಬೌದ್ಧ ಬಂಧುಗಳು, ಹಾಸನ ಜಿಲ್ಲೆಯ ಬೌದ್ಧ ಬಂಧುಗಳು ಎಲ್ಲ ಬಂದು ಸೇರಿಕೊಂಡು ಒಂದು ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಒಂದು ಮನವಿಯನ್ನು ಸಲ್ಲಿಸಬೇಕು ಅಂತ ಈ ಪತ್ರಿಕಾಗೋಷ್ಠಿಯನ್ನು ನಾವು ಈ ದಿನ ಕರೆದು ಎಲ್ಲ ಬೌದ್ಧ ಮಿತ್ರರು, ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆ, ಪ್ರಗತಿಪರ ಸಂಘಟನೆ ಎಲ್ಲವನ್ನು ಸಹ ಈ ಪತ್ರಿಕಾಗೋಷ್ಠಿಯ ಮೂಲಕ ಆಹ್ವಾನಿಸ್ತಾ ಇದ್ದೀವಿ. ಜೊತೆಗೆ ಈ ಇದು ಏನಿದೆ nineteen nineteen forty nine B T M C ಕಾಯ್ದೆಯನ್ನು ರದ್ದು ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರವನ್ನು ಒತ್ತಾಯಪೂರ್ವಕವಾಗಿ ಕೋರ್ತಾ ಇದ್ದೀವಿ. ಇದು ಈ ದಿನದ ಸಂಕ್ಷಿಪ್ತ ಪತ್ರಿಕಾಗೋಷ್ಠಿಯ ಮನವಿ. ಇದರಲ್ಲಿ ಸುಮಾರು ಎಲ್ಲ ರೀತಿಯ ಎಲ್ಲ ಸಂಘಟನೆಗಳು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಇದರಲ್ಲಿ All India All India Buddhist Forum ಅಂತ ಒಂದು ಇದಿದೆ. ಅಂದರೆ ಆಲ್ ಇಂಡಿಯಾ.
ಮದಘಟ್ಟ ಭಾಗದ ಸರ್ವೆ ನಂಬರ್ ಎಂಬತ್ತಾರು ಬಾರ್ ಒಂದು ಮತ್ತು ಎಂಬತ್ತಾರು ಬಾರ್ ಎರಡರಲ್ಲಿ ಹನ್ನೆರಡು ಎಕರೆ ಹತ್ತು ಗುಂಟೆ ಜಮೀನಿದ್ದು ನಮಗೆ ಪಿತ್ರಾರ್ಜಿತ ಆಸ್ತಿಯಾಗಿದ್ದು ನ್ಯಾಯ ದೊರಕಿಸಿಕೊಡಬೇಕೆಂದು ಗ್ರಾಮದ ನಿಜಲಿಂಗಪ್ಪ ಮತ್ತು ಈಶ್ವರಪ್ಪ ಮನವಿ ಮಾಡಿದರು. ಹಾಸನದಲ್ಲಿ ಗುರುವಾರ ಮಾತನಾಡಿ, ಬೇಲೂರು ತಾಲೂಕು ಮದಘಟ್ಟ ಗ್ರಾಮದಲ್ಲಿ ಹನ್ನೆರಡು ಎಕರೆ ಹತ್ತು ಗುಂಟೆ ಇಷ್ಟು ಜಾಸ್ತಿ ಪಿತ್ರಾರ್ಜಿತ ಆಗಿದೆ. ನಂಜೇಗೌಡ ನಂತರ ಅವರ ಮಗ ನಿಂಗೇಗೌಡ, ಅವರ ನಂತರ ಹಾಲೇಗೌಡ ಎಂಬುವವರ ಹೆಸರಲ್ಲಿ ಜಮೀನಿತ್ತು. ಆದರೆ ಅವರು ಕಾಲ ನಂತರ ಜಮೀನು ಇರುವುದೇ ನಮಗೆ ಗೊತ್ತಿರಲಿಲ್ಲ. ನಾವು ಕೂಲಿ ಇತ್ಯಾದಿ ಉದ್ಯೋಗ ಅವಲಂಬಿಸಿ ಬೇರೆ ಕಡೆ ಜೀವನ ನಿರ್ವಹಣೆ ಮಾಡುತ್ತಿದ್ದೆವು. ಪಕ್ಕದ ಜಮೀನಿನ ಮಾಹಿತಿ ನಂತರ ನಮ್ಮ ತಾತ ಮುತ್ತಾತ ಅವರ ಹೆಸರಲ್ಲಿ ಜಮೀನಿತ್ತು ಎಂಬುದು ಗೊತ್ತಾಯಿತು ಎಂದರು. ಇದರಲ್ಲಿ ನಾಲ್ಕು ಎಕರೆ ಜಮೀನನ್ನ ಅದೇ ಗ್ರಾಮದ ತಿಮ್ಮಯ್ಯ ಎಂಬುವವರು ಕಾನೂನು ಬಾಹಿರವಾಗಿ ನಕಲಿ ದಾಖಲೆ ಸೃಷ್ಟಿಸಿ ಪಹಣಿಯಲ್ಲಿ ತಮ್ಮಂತೆ ಮಾಡಿಕೊಂಡು ಅದರ ಮೇಲೆ ಎಂಬತ್ತು ಸಾವಿರ ಸಾಲ ಪಡೆದಿದ್ದಾರೆ. ಉಳಿದ ಆರು ಪಾಯಿಂಟ್ ಒಂದು ಸೊನ್ನೆ ಎಕರೆ ಜಮೀನು ಸರ್ಕಾರಿ ಬೀಳು ಎಂಬ ಕಾರಣದಿಂದ ಜಿಲ್ಲಾಧಿಕಾರಿಯವರ ಸ್ವಾಧೀನದಲ್ಲಿದೆ. ಅದನ್ನ ನಮ್ಮ ಹೆಸರಿಗೆ ಮರು ಮಂಜೂರು ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಪಿತ್ರಾರ್ಜಿತ ಆಸ್ತಿಯನ್ನ ನಮ್ಮಂತೆ ಮಾಡಿಕೊಳ್ಳಲು ನ್ಯಾಯಾಲಯದ ಮೊರೆ ಹೋಗಲು ಸಹ ನಿರ್ಧರಿಸಿರುವುದಾಗಿ ಹೇಳಿದರು. ಮೊದಲು ಭೂಮಿಯನ್ನು ನಮಗೆ ಕೊಡಿಸುವಂತೆ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಲಾಗುವುದು ಎಂದರು. ಈ ವೇಳೆ ರೇವಣ್ಣ ಸಿದ್ದೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. H C N News Hassan.
ಎಂಬತ್ತ ಆರು ಬಾರ್ ಒಂದು ಸರ್, ಎಂಬತ್ತೇಳು ಬಾರ್ ಎರಡು, ಅದು ಹನ್ನೆರಡು ಎಕರೆ ಹತ್ತು ಕುಂಟೆ ಇದೆ ಜಮೀನು. ಅದರಲ್ಲಿ ನಾಲ್ಕು ಎಕರೆ ಇವ್ರದ್ದು ಸರ್ಕಾರಿ ಬೀಳಾಗ್ಬಿಟ್ಟಿದೆ. ನಾಲ್ಕು ಎಕರೆ ಅಕ್ರಮವಾಗಿ ಅವನು ತಿಮ್ಮಯ್ಯ ದಾಸಯ್ಯ ಅನ್ನೋ ಅಕ್ರಮವಾಗಿ ಸಾಕು ಮಾಡ್ಕೊಂಡು ಅಂಬೇಡ್ಕರ್ ಇದರಲ್ಲಿ ದರ್ಖಾಸ್ತು ಅಂತ ಪಾಣಿ ಮಾಡ್ಕೊಂಡು ಲೋನ್ ತಗೊಂಡಿದ್ದಾನೆ ಎಂಬತ್ತು ಸಾವಿರ. ಇದು ಇವ್ರ ಪಿತ್ರಾರ್ಜಿತ ಆಸ್ತಿ. ಇವರ ತಾತ ನಂಜೇಗೌಡ, ಇವರ ಅಜ್ಜ ನಿಂಗೇಗೌಡ, ಇವರ ಅಪ್ಪರು ಹಾಲೇಗೌಡರು, ಅವರೆಲ್ಲ ಪೌತಿ ಆಗಿದ್ದಾರೆ. ಇವರಿಗೆ ಇವ್ರು ಮೂರು ಜನ ದಿಕ್ಕಪಾಲಾಗಿ ಎಲ್ಲೆಲ್ಲ ಹೋಗಿದ್ರು. ಈಗ ತಾ ಏನು ಸರ್, ಇವ್ರು ನಿಂಗೇಗೌಡ ಅವ್ರ ಮಗ, ನಂಜೇಗೌಡ ಮಗ ನಿಂಗೇಗೌಡ, ನಿಂಗೇಗೌಡ.
ನಂಜೇಗೌಡ ಆದಮೇಲೆ ನಂಜೇಗೌಡ ಆದಮೇಲೆ ಹ್ಞೂ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸ್ವಯಂ ಉದ್ಯೋಗದಿಂದ ಮಹಿಳೆಯರು ಸ್ವಾವಲಂಬಿ ಬದುಕು ಹಾಗೂ ಆರ್ಥಿಕವಾಗಿ ಸದೃಢರಾಗಲು ಸಾಧ್ಯ ಎಂದು ಶಾಸಕ ಸ್ವರೂಪ್ ಪ್ರಕಾಶ್ ಹೇಳಿದರು. ಹಾಸನ ತಾಲೂಕಿನ ತವರದೇವರಕೊಪ್ಪಲಿನಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಜೀವನೋಪಾಯ ಸಂವರ್ಧನಾ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಸ್ವಸಹಾಯ ಗುಂಪಿನ ಮಹಿಳೆಯರು ಉತ್ಪಾದಿಸಿದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಹಾಗೂ ಸಂಜೀವಿನಿ ಕಟ್ಟಡ ಉದ್ಘಾಟಿಸಿ ಅವರು ಮಾತನಾಡಿದರು. ಮಹಿಳೆಯರು ಕೇವಲ ಮನೆ ಕೆಲಸಕ್ಕೆ ಸೀಮಿತ ಎಂಬ ಕಾಲ ಇದೀಗ ಮರೆಯಾಗಿದೆ. ಮಹಿಳೆಯರು ಕೂಡ ಪುರುಷರಂತೆ ಸಮಾನವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ತೊಡಗಿಸಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕೂಡ ಹೈನುಗಾರಿಕೆ, ಸ್ವಯಂ ಉದ್ಯೋಗಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಆರ್ಥಿಕವಾಗಿಯೂ ಉತ್ತಮ ಸ್ಥಾನಮಾನ ಗಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ರೂಪಿಸಿದ್ದು ಅವುಗಳ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕರೆ ನೀಡಿದರು. ಮಹಿಳೆಯರು ಉತ್ಪಾದಿಸಿದ ಉತ್ಪನ್ನಗಳ ಮಾರಾಟಕ್ಕೆ ವೇದಿಕೆ ಕಲ್ಪಿಸಿಕೊಡಲು ಆಗಾಗ ಮಾರಾಟ ಮೇಳ ಆಯೋಜಿಸಲು ಸರ್ಕಾರದಿಂದ ನಿಯಮಗಳಿವೆ. ಈ ನಿಟ್ಟಿನಲ್ಲಿ ಸರಿಯಾದ ಮಾರುಕಟ್ಟೆ ಕಲ್ಪಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದಾಗಬೇಕೆಂದು ಸಲಹೆ ನೀಡಿದರು. ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗಿರೀಶ್ ಮಾತನಾಡಿ, ಮಹಿಳಾ ಒಕ್ಕೂಟದ ಸದಸ್ಯರು ಮನೆಯಲ್ಲಿಯೇ ಹಲವು ಉತ್ಪನ್ನಗಳನ್ನು ಉತ್ಪಾದನೆ ಮಾಡ್ತಾರೆ. ಆದರೆ ಅವರಿಗೆ ವ್ಯಾಪಾರಕ್ಕೆ ಉತ್ತಮ ವೇದಿಕೆ ಇರೋದಿಲ್ಲ. ಇದನ್ನು ಮನಗಂಡು ಸರ್ಕಾರ ಉತ್ತಮ ವೇದಿಕೆ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಮುಂದಾಗಿದೆ ಎಂದರು. ಶಾಸಕರ ಸಹಕಾರದಿಂದ ಹದಿನೇಳು ಪಾಯಿಂಟ್ ಐದು ಲಕ್ಷ ಅನುದಾನದಲ್ಲಿ ಈಗಾಗಲೇ ಸಂಜೀವಿನಿ ಭವನ ಉದ್ಘಾಟನೆ ಮಾಡಲಾಗಿದ್ದು, ಇದು ಮಹಿಳಾ ಸಹಕಾರ ಸಂಘಗಳ ಸದಸ್ಯರು ಉತ್ಪಾದಿಸುವ ಉತ್ಪನ್ನಗಳ ಮಾರಾಟಕ್ಕೆ ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ಹಾಸನ ತಾಲೂಕಿನಲ್ಲಿ ಆರು ಭವನಗಳನ್ನು ಹಾಸನ ತಾಲೂಕು ವ್ಯಾಪ್ತಿಯಲ್ಲಿ ಸ್ಥಾಪಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೊಂದು ಭವನ ನಿರ್ಮಾಣ ಮಾಡಲು ಯೋಜಿಸಲಾಗಿದೆ ಎಂದರು. ನರೇಗಾ ಸಹಾಯಕ ನಿರ್ದೇಶಕ ದಿನೇಶ್, ಎಇಇ ಪುರುಷೋತ್ತಮ್, ಎನ್ಆರ್ಎಲ್ ಎಂಟಿಪಿಎಂ ವೇಣುಗೋಪಾಲ್, ಒಕ್ಕೂಟದ ಅಧ್ಯಕ್ಷರಾದ ಸವಿತಾ, ಗ್ರಾಮದ ಮುಖಂಡರಾದ ಶಾಂತೇಗೌಡ, ಕೃಷ್ಣೇಗೌಡ, ಬೆಟ್ಟೇಗೌಡ, ಗೋವಿಂದರಾಜು, ಗ್ರಾಮ ಪಂಚಾಯಿತಿ ಪಿಡಿಒ ಶಿವಾನಂದ್, ಕಾರ್ಯದರ್ಶಿ ಕೃಷ್ಣೇಗೌಡ ಇತರರು ಹಾಜರಿದ್ದರು. H C N News Hassan.
ಚುನಾವಣಾ ಪ್ರಕ್ರಿಯೆಯನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಿವಾಸ್ ನೆರವೇರಿಸಿ ನೂತನ ಅಧ್ಯಕ್ಷರಾಗಿ ವನಿತಾ ಮಂಜುನಾಥ್ ಹಾಗೂ ಉಪಾಧ್ಯಕ್ಷರಾಗಿ ಪುಷ್ಪಾವತಿ ಮಂಜೇಗೌಡ ಅವಿರೋಧವಾಗಿ ಆಯ್ಕೆಯಾಗಿರುವುದಾಗಿ ತಿಳಿಸಿದರು. ಮಡಬಲು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆ ವನಿತಾ ಮಂಜುನಾಥ್ ಮಾತನಾಡಿ, ಮಡಬಲು ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರು ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ನನ್ನನ್ನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಆಯ್ಕೆ ಮಾಡಿದ ಎಲ್ಲ ಮತದಾರರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಇಂದು ನನ್ನನ್ನು ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮುಖಂಡರಿಗೂ ಹಾಗೂ ಹಿರಿಯರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ, ಪಂಚಾಯಿತಿ ಈ ಹಿಂದೆ ಇದ್ದ ಅಧ್ಯಕ್ಷರಿಗೆ ಹೇಗೆ ಸಹಕಾರ ನೀಡಿದ್ರೋ ಅದೇ ರೀತಿ ನನಗೂ ಕೂಡ ನಿಮ್ಮೆಲ್ಲರ ಸಹಕಾರ ನೀಡಿ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಿ ಪಂಚಾಯಿತಿ ವ್ಯಾಪ್ತಿಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಪಕ್ಷ ಭೇದ ಮಾಡದೆ ಕೆಲಸ ಮಾಡ್ತೇನೆ ಎಂದು ತಿಳಿಸಿದರು. ನೂತನ ಉಪಾಧ್ಯಕ್ಷೆ ಪುಷ್ಪಾವತಿ ಮಾತನಾಡಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದ್ದು ಎಲ್ಲ ಸದಸ್ಯರ ಸಹಕಾರ ಪಡೆದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ, ನೀರು, ಬೀದಿ ದೀಪ, ಚರಂಡಿಗಳಿಗೆ ಮೊದಲ ಆದ್ಯತೆ ನೀಡಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡ್ತೇನೆ ಹಾಗೂ ಈ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಮಾಜಿ ಅಧ್ಯಕ್ಷರಾದ ಎಚ್ಎಸ್ ಗಿರೀಶ್, ಬಿಎಸ್ ದೇವರಾಜ್, ಗಂಗಾಧರ್, ರಾಜೇಶ್ವರಿ ಹಾಗೂ ಮಾಜಿ ಉಪಾಧ್ಯಕ್ಷರಾದ ಲೀಲಾವತಿ, ಡೈಲಾಮಣಿ, ಪ್ರದೀಪ್ ಕೆಎಸ್ ಮತ್ತು ಬಿಜೆಪಿ ತಾಲೂಕು ಅಧ್ಯಕ್ಷೆ ಉಮಾ ರವಿಪ್ರಕಾಶ್, ತಾಲೂಕು ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ ಪೃಥ್ವಿ ಜಯರಾಮ್, ಕದಾಳು ಲೋಕೇಶ್, ಕಾಂಗ್ರೆಸ್ ಮುಖಂಡ ಕೆರೆಹಳ್ಳಿ ಶಾಂತಪ್ಪ, ರಘುಪಾಳ್ಯ ಇತರರು ಉಪಸ್ಥಿತರಿದ್ದರು. H C N news Aluru.
ಈ ದಿನ ಪಂಚ ಮಡಬಲು ಪಂಚಾಯತಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಮೆಂ ಮೆಂಬರ್ಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸಪೋರ್ಟ್ ಮಾಡಿ ಮೆಂಬ ಅಧ್ಯಕ್ಷರು ಮಾಡಿದ್ದಾರೆ. ಅವರಿಗೆಲ್ಲ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಏನು ಅಧ್ಯಕ್ಷರು ಮಾಡಿದ್ದಾರೆ, ಏನು ಇದು ಮಾಡಿದ್ದಾರೆ, ಅದಕ್ಕೆ ನಾವು ಬದ್ಧರಾಗಿ ನಡಿತೀವಿ. ಹಾಗಾಗಿ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೇನೆ. ನನ್ನ ಹೆಸರು ವನಿತಾ. ನನ್ನ ಹೆಸರು ವನಿತಾ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಕ್ಫ್ ಕಾಯ್ದೆಯಿಂದ ನಮ್ಮ ಭೂಮಿ ರಕ್ಷಣೆಗೆ ಆಗ್ರಹ. ಬಿಜೆಪಿ ನೇತೃತ್ವದಲ್ಲಿ ಒಂದು ದಿನದ ಹೋರಾಟ. ನಗರದಲ್ಲೂ ವಿರೋಧ ಪಕ್ಷದಿಂದ ಜನಜಾಗೃತಿ ಆಂದೋಲನ. ಬೇಲೂರು ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಸಭೆ. ಅಧಿಕಾರಿಗಳ ವಿರುದ್ಧ ತೀವ್ರ ಕಿಡಿಕಾರಿದ ಶಾಸಕ ಎಚ್ ಕೆ ಸುರೇಶ್. ಅಧಿಕಾರಿಗಳ ತಲೆದಂಡಕ್ಕೆ ಸಚಿವರಿಗೆ ದೂರು. ಇಷ್ಟ ಇದ್ರೆ ಕೆಲಸ ಮಾಡಿ, ಇಲ್ಲದಿದ್ರೆ ಇಲ್ಲಿಂದ ಹೊರಡಿ ಎಂದ ಶಾಸಕರು. ನ್ಯಾಯಾಲಯಗಳಲ್ಲಿ ಹೆಚ್ಚುತ್ತಿರುವ ಕೇಸುಗಳು, ಶೀಘ್ರ ನ್ಯಾಯ ನೀಡುವ ನಿಟ್ಟಿನಲ್ಲಿ ಪ್ರಾಧಿಕಾರದಿಂದ ಕಾರ್ಯಾಚರಣೆ. ಕೋರ್ಟಿನ ಹೊರೆ ಇಳಿಸಲು ಸಹಕಾರಿಯಾಗುತ್ತಿರುವ ಲೋಕ ಅದಾಲತ್, ಹೇಳಿಕೆ ನೀಡಿದ ನ್ಯಾಯಾಧೀಶೆ ಉಷಾರಾಣಿ. ಎಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.